ರಾಜೀವ್ ಅವರು ನೆಕ್ಸ್ಟ್ ಬರ್ಬೇಕಾಗಿ ವಿನಂತಿಸ್ಕೊತಾ ಇದ್ದೀನಿ. ನಿಮಿಷ. ವೇಣುಗೋಪಾಲ್ ಸರ್ ವೇದಿಕೆ ಮೇಲೆ ಬರಬೇಕು. ವೇಣುಗೋಪಾಲ್ ಸರ್ ವೇದಿಕೆ ಮೇಲೆ ಬರಬೇಕು. ತಿಲ್ಕಮ್ಮ ಇಲ್ಲೇ ಬಂದ್ರು. ಹ್ಮ್ ನಮ್ಮ ವೇಣುಗೋಪಾಲ್ ಸರ್ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ತುಂಬಾ ಸೋಷಿಯಲ್ ವರ್ಕ್ ಮಾಡ್ತಾರೆ. ಆದ್ರೆ ಎಲೆ ಮೈಕಾರ ಎಲೆ ಮರೆ ಕಾಯಿ ತರ ಇರ್ತಾರಪ್ಪ. ಎಲ್ಲ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡೋದು, ಈ ಈ ವ್ಯಸನ, ಮದ್ಯಪಾನ ವ್ಯಸನಿಯವ್ರದ್ದು, ಆಮೇಲೆ ಈ ಟ್ರಾಫಿಕ್ ಬಗ್ಗೆ, ಈ ಪೊಲೀಸ್ ಅವ್ರ ಬಗ್ಗೆ ಎಲ್ಲ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಾ ಇರ್ತಾರೆ ಇವರು. ಅಲ್ಲಿ ತೆಗಿತಾರೆ ಬಿಡಿ, ಕೊಟ್ರೆ ಆಯ್ತು. ಶಂಭಮೂರ್ತಿ ಸರ್ ವೇದಿಕೆ ಮೇಲೆ ಬನ್ನಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಓಕೆ ಬನ್ನಿ ಪಜೆ, ನಿಮ್ಮ ಆಶೀರ್ವಾದ ನಮ್ಗಿರ್ಬೇಕು, ಗೊತ್ತಾಯ್ತಾ? ಬರ್ಬೇಕಪ್ಪಾಜಿ ಪ್ಲೀಸ್. ನಾವು ನಿಮ್ಗೆ ಎಷ್ಟು ಸೇವೆ ಮಾಡಿದ್ರು ಕಮ್ಮಿನೇ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟು ಸೇವೆ ಮಾಡಿದ್ರು ಕಮ್ಮಿನೇ ಅಲ್ವಾ ಸರ್? ಅಲ್ಲಿಂದ ಬರೋದಿರ್ಲಿ. ಆಮೇಲೆ ಒಳ್ಳೆ ಕಲೆ ಇದೆ, ಒಳ್ಳೆ ಸರಸ್ವತಿ ಹೊಲ್ದಿದ್ದಾರೆ. ಆಮೇಲೆ ದೇವ್ರ ಪೂಜೆ ಬೇರೆ ಮಾಡ್ತಾರೆ ಗಣೇಶ ದೇವಸ್ಥಾನದಲ್ಲಿ ಮೈಸೂರಲ್ಲಿ. ಮೈಸೂರಿಂದ ಬಂದಿರೋದು ಇವರು. ವಿಜಯಲಕ್ಷ್ಮಿ ವೇದಿಕೆ ಮೇಲೆ. ನಮ್ಮ ಹಾಗೆ ನಮ್ಮ ಇನ್ಸ್ಪೆಕ್ಟರ್ ಪುಟ್ಟಸ್ವಾಮಿ ಅವರು. ರಾಜೇಶ್ವರಿ ಎಲ್ಲ ತಗೊಂಬಂದ್ಬಿಡಪ್ಪ ಇಲ್ಲಿ ಕವರ್ ಕವರೇ. ನಾಲ್ಕೈದು ನಾಲ್ಕೈದು ತುಂಬಿಸ್ಕೊಬನ್ನಿ. ನಾಗೇಶ್ ಪಟೇಲ್ ಅವರು ವೇದಿಕೆ ಮೇಲೆ ಬರಬೇಕು. ಸ್ಟಾ ಬನ್ನಿಪ್ಪ, ಒಳ್ಳೇದಾಗ್ಲಿ. ಪುಟ್ಟಸ್ವಾಮಿ ಸರ್, ಯಾಕೆ ಏ, ನಾನೇ ಬರ್ಬೇಕಲ್ಲಿ? ಏನು? Welcome sir, welcome. ಶುಭವಾಗಲಿ, ಒಳ್ಳೇದಾಗ್ಲಿ, ಆರೋಗ್ಯ ಚೆನ್ನಾಗಿರ್ಲಿ, ದೇವ್ರು ಚೆನ್ನಾಗಿಟ್ಟಿರ್ಲಿ. ತಿಲಕ ಬನ್ನಿ.
ನಮ್ಮ ಸುಧಾಮ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Many many returns of the day. ನಿಮಗೆ ನೂರು ಕಾಲ ಭಗವಂತ ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಸದಾ ಕಾಪಾಡಲಿ.
Sir, thank you very much. ಇದ ಶೂರ್. ನಮ್ಮ ತಿಲಕ ಅವರು ಈಗ ತಾನೇ ಯಾವ್ದಾವ್ದೋ ಒಂದು ಸ- ಸಂಘಟನೆಗೆ ಸೇರ್ಕೊಳ್ತಿದ್ರೆ ಒಳ್ಳೇದಾಗ್ಲಿ, ಒಂದೊಳ್ಳೆ ನಾಯಕಿ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
Thank you, thank you.
Puttaswamy sir ವೇದಿಕೆ ಮೇಲೆ ಬರ್ಬೇಕಪ್ಪ. ಅಮ್ಮ ಇರ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. Puttaswamy sir, welcome, welcome. Assistant sub inspector of police, Malleshwaram, Puttaswamy ಅವರು, ಮಲ್ಲೇಶ್ವರಂ.
ಸರಸ್ವತಿ ಅವರು ವೇದಿಕೆ ಮೇಲೆ ಬರಬೇಕು. ಪ್ರಸನ್ನ ಕುಮಾರ್ ಹಾಗೆ ಹೋಗ್ಬಿಟ್ರು, ಅವ್ರ ಪರವಾಗಿ ನಾನು ಸರಸ್ವತಿ ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದೀನಿ. ನಮ್ಮ ಪ್ರಸನ್ನ ಕುಮಾರ್ ಅವ್ರಿಗೆ ಒಳ್ಳೇದಾಗ್ಲಿ, ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಇಲ್ಲಿ, ಬೇಜಾರಾಗ್ತಾ ಇದೆ ಅಣ್ಣ. ನೀನೆಲ್ಲೋ ನಾನಲ್ಲಿ ಅನ್ನೋ ತರ ಸರಸ್ವತಿ ಎಲ್ಲೋ ಪ್ರಸನ್ನ ಅವರಲ್ಲಿ. ಈಗ ನೆಕ್ಸ್ಟ್ ರಾಜೀವ್ ಅವರು ಬರ್ಬೇಕು, ತುಂಬಾ ದೂರದಿಂದ ಕೋರಮಂಗಲದಿಂದ ಬಂದಿದ್ದಾರೆ ನಮ್ಮ ರಾಜೀವ್ ಅವರು. Welcome Rajiv ಅವರೇ. ಹಾಗೆ ಸುಜಾತ ಅವರು ದೂರ ದೂರ ಹೋಗ್ತಾ ಇದ್ರ ಕರ್ಣ. ಅಯ್ಯ ನಿಮ್ಮ ಬನ್ನಿ ರಾಜೀವ್ ಅವರೇ, ನಾನು ತುಂಬಾ ಪರಿಚಯಸ್ಥ. ಇವರು ಒಂದು ಟ್ರಸ್ಟ್ ಅನ್ನ ಇಟ್ಕೊಂಡಿದ್ದಾರೆ, ಜನಗಳಿಗೆ ಹೆಲ್ಪ್ ಮಾಡಬೇಕು ಅಶಕ್ತರಿಗೆ ಅಂತ ಹೇಳ್ಬಿಟ್ಟು. ಒಳ್ಳೇದಾಗ್ಲಿ ಇವ್ರಿಗೆ.
ಎಲ್ಲ ಕ್ರೆಡಿಟ್ ಪ್ರಸನ್ನ ಸರ್ ಮಾಡಿಕೊಟ್ಟ ಒಂದು ಕೊಡುಗೆ ಅಂತ ನಾನು ಹೇಳ್ತಾ ಇದ್ದೀನಿ.
ಕೊಡಮ್ಮ. ಏನು ಕೇಳಿಸ್ತಾ ಇಲ್ಲ. ಸುಜಾತ ಬನ್ನಿ ಬೇಗ. Murugan sir welcome sir. ಈ ಸುಜಾತನ್ ಕಿವಿ ಕೇಳಿಸ್ತಾ ಇಲ್ಲ ಅನ್ಸುತ್ತಪ್ಪ, ಮೂರ್ ಸಲ ಬಡ್ಕೊಂತ ಇದ್ದೀನಿ ಇಲ್ಲಿ. ಏನೇ ಮೂರ್ ಸಲ ಹೇಳ್ಬೇಕೇನೆ, ಬರಕ್ ಆಗಲ್ವೇನೆ ನಿಂಗೆ? ಓಹೋ, ಆ ಥರ ಡೈಲಾಗ್ ಅಪ್ಪ ನನ್ನ ಮಗಳದು, ನಂದಲ್ಲ. ನನ್ನ ಮಗಳದು ಡೈಲಾಗ್ ಇದು, ಅವಳ ಫ್ರೆಂಡ್ ಕೊಡ್ತಿದ್ದಿದ್ದು. ನನ್ನ ಮಗಳಲ್ವಾ, ಅಮ್ಮ ಅಂದ್ರೆ ಅಮ್ಮನ ಅಧಿಕಾರ ಇರುತ್ತೆ ಹಂಗೆ ಹೇಳೋದಲ್ವೇನೆ? ಏ ನನ್ನ ಫ್ರೆಂಡ್ ಒಬ್ಳು ನನ್ನ ಬಾಲ್ಯದ ಗೆಳತಿ ಮಂಗಳ ಅಂತ ಬಂದಿದ್ದಾಳೆ, ಅವಳಿಗೊಂದು ನಾನು ವಿಶ್ ಮಾಡಬೇಕು, ದಯವಿಟ್ಟು ಇಲ್ಲಿ ಬರಬೇಕು. ಬಾರೆ ಮಂಗಳ. ಲೇಟಾಗಿ ಲೇಟೆಸ್ಟ್ ಆಗಿ ಬಂದಿದ್ದಾಳೆ ನಮ್ಮ ದುಶ್ಮನ್ ಒಬ್ಳು, ಯಾರು ಗೊತ್ತಾ ಇಲ್ಲಿ? ಕಮಲ, ಕಾ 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 Kamala. Thank you so much ಮಗಳ, love you. Murugan sir welcome. ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಸುಜಾತನ ಕಲಾಕೈ. ಚು ಚು ತೆಗಿದ ನಗು ನಗುತ್ತಾ ನಲಿ ನಲಿ. ಇನ್ಯಾರು? ಏನಮ್ಮ, ಬನ್ನಿ ಪ್ರಕಾಶ್ ಸರ್. ಪ್ರಕಾಶ್ ಸರ್ ಅವ್ರದ್ದು ಡಿಸೆಂಬರ್ ಅಲ್ಲಿ ಹುಟ್ಟಿದಬ್ಬ ಇತ್ತು, ಪಾಪ ಅವ್ರು ನನ್ಗೆ ಹೇಳಿದ್ರು. ಆದ್ರೂ ಇವಾಗ ಒಂಚೂರು ಇದು ಮಾಡ್ ಮಾಡ್ಬಿಡೋಣ, ಒಂದು ಗೌರವ ಕೊಟ್ಬಿಡೋಣ. Thank you ma'am, thank you ಬನ್ನಿ. Okay ma'am, thank you. ಬೇಗ ತಗೊಮ್ಮ.
ನನಗೆ ಎಪ್ಪತ್ತೆರಡು ಕಳೆದು ಎಪ್ಪತ್ಮೂರನೇ ಬಿದ್ದಿದೆ ಇವಾಗ. ಎಲ್ಲ ನಮ್ಮ ಮೇಡಮ್ ಸಹ ಇದು ಅವರ ಆಶೀರ್ವಾದ ನನ್ನ ಮೇಲೆ ಇರಬೇಕು.
ಆಶೀರ್ವಾದ ಅಲ್ಲ ಸರ್, ದೇವರಲ್ಲಿ ಬೇಡ್ಕೊಳ್ತೀನಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹೊಡೆದೇ ಕೊಟ್ಬಿಡ್ತೀನಿ ನಿಂಗೆ, ಬಾ ಮೇಲೆ. Okay, thank you father, thank you, thank you. ಹೌದು. ಶಿವಕುಮಾರ್. ಓ, ಈಗ ತಾನೇ ಅಗಲ್ಕೋಟೆಯಿಂದ ನಮ್ಮ ಶಿವಕುಮಾರ್ ಸರ್ಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. Thank you so much sir, ಕಡೆಗೂ ಬಂದ್ರಲ್ಲ, thank you ma'am. ಕೂತ್ಕೊಳ್ಳಿ ಸರ್. ಮದ್ದೂರಿಂದ ಬಂದಿರೋದಲ್ಲ ಮುದ್ದು ಮೋಹನ್, ಬನ್ನಿ. Thank you Arun Bapuji, thank you, thank you. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಬೇಕು. ನನ್ನ ಪ್ರೀತಿಯ ಗೆಳತಿ ಮಂಗಳ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಆನರ್ ಮಾಡ್ಬೇಕು ನಾನು.
ಮಗಳ ಕರಿ.
ಯಾಕೆ ನಾನೇನ್ ಕರ್ದಿಲ್ಲಪ್ಪ, ನೀನ್ ಹಂಗೆಲ್ಲ ಮಾತಾಡ್ಬೇಡ ನೀನು. ಯಾವಾಗ್ಲೂ ಬರೀ ಇದೇ ಮಾಡ್ತೀಯ ನೀನು. ಹಾ, ಮತ್ತೆ ಏನ್ ನನ್ ಕರ್ದೆ ತಾನೆ, ಹೋಗ್ಲಿ ಬಿಡಿ. ಅಲ್ಲಿರೋದೇನು ಅವಳಲ್ವಾ, ದೆವ್ವ ಬಂದೈತೆ ಅಂತಾರೆ, ನಾಟಕ ಮಾಡ್ತಾರೆ, ಆಡ್ಬಿಡ್ತಾರೆ ನಿಮ್ಗೆ. ಅಮ್ಮ ಪೈಲ್ವಾನ್ ಪುಟ್ಟಿ, ಪೈಲ್ವಾನ್ ಪುಟ್ಟಿ ಬಾ, ವೇದಿಕೆ ಮೇಲೆ ಬಾ. ಬಾ ನೀನು, ಅವ್ನು ಲೂಸ್, ಅವ್ನು ಹೇಳ್ತಾನೆ. ಹತ್ತು ನಿಮಿಷ ನಾನು ಬರ್ತೀನಿ.
ಬಾಮ ರಾಜ ನೀನು. ಓಕೆ, thank you ಅಮ್ಮ. ಹೇಮ ಅನ್ನೋದೇ ಬರುತ್ತೆ, ಸಾರಿ ಪ್ರೇಮ. ಇವರು ಬಾಡಿ ಬಿಲ್ಡರು. ಏನಮ್ಮ ಚಿನ್ನ ನಿನ್ನ ಹೆಸರು ಮರ್ತೋಗ್ಬಿಟ್ಟು? ಚೈತನ್ಯ. ಹೆಂಗೆ ನಮ್ಮ ಮಗಳು ಇರೋದು ಬಾಡಿ ಬಿಲ್ಡರ್. ಒಳ್ಳೇದಾಗ್ಲಿ. ರಾಜೇಶ್ವರಿ, ಅಲ್ಲಿರೋ ಶೀಟ್ ಕೊಡು ರಾಜೇಶ್ವರಿ, ನನಗೆ ತಲೆ ಕೆಟ್ಟೈತೆ. ಕಮಲಾ ಬಾ. ಇರಪ್ಪ, ಇವಳಿಗೊಂದು ಕಮಲಂಗೊಂದು ನೋಡ್ಬಿಡೋಣ ಅಷ್ಟೆ. ಯಾಕೆ ಇಷ್ಟ ಇಲ್ವಾ ನಿಂಗೆ? ಬಾಮ್ಮ, ಮತ್ತೆ ಅಲ್ಲಿ ನಿಂತ್ಕೋತೀಯಾ? ಬೇಡವಾ ಅಮ್ಮ? ಇದು ಈ ಶಾಲು ಹಾರ ಕೊಡಮ್ಮ ನಮ್ಮ ಫ್ರೆಂಡ್.